ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ. ನಮ್ಮ ಮುಂಚೆ ನಾಗರಾಜ್ ಅವರಿದೆ. ನಾಗರಾಜ್ ಅವರು ನಮಸ್ಕಾರ.
ನಮಸ್ಕಾರ.
ಸರಿ, ಎಲ್ಲಿ ಯಾವ ಏರಿಯಾ ಇದು, ಯಾವ ಜಿಲ್ಲಾ ಇದೆ, ಮಂಡಲ ಎಲ್ಲಿ ಹೇಳಿ ಸರ್?
ಈ ಪೆನ್ಲ್ಜೀವಿ, ನಾಗಲಮಡಕ ಹೋಬಳಿ, ಪಾವಗಡ ತಾಲೂಕು.
ಹ್ಮ್ ಹ್ಮ್ ಸರ್, ಇದು ಕುರಿ ಮೇಕೆ ಎರಡು ಇದೆಯಾ?
ಎರಡು ಎರಡು ಇದ್ದಾವೆ.
ಎರಡು ಇದೆ.
ಎರಡು.
ಎಷ್ಟಿದೆ ಸರ್?
ಇವೆಲ್ಲ ಹೋಗಿ 200 ಇರ್ತವೆ.
ಎಷ್ಟು?
200.
200.
ಹ್ಞೂ
ಓಕೆ, 200 ಅಂತ ಹೇಳಿದ್ಯಾ? ಮತ್ತೆ ನಿಮ್ಮ ತಾತಲಲ್ಲೇ ಇದು ನೋಡ್ತಾ ಇದೆಯಾ, ನೀವೊಬ್ಬರೇ ಜೀವನ ಮಾಡ್ತಾ ಇದೀಯಾ?
ಹ್ಞೂ ಹ್ಞೂ ನಮ್ಮ ತಾತ, ನಮ್ಮ ಪಪ್ಪ ಎಲ್ಲರೂ ಮಾಡ್ತಾ ಇದ್ದಾರೆ.
ಹ್ಮ್.
ಹ್ಞೂ, ಅವರಿಂದ ನಾನು ಇವಾಗ ನಾನು ಮಾಡ್ತಾಯಿದ್ದೀನಿ.
ಇದು ಹೌದಾ?
ಹಾಂ,
ಮತ್ತೆ ಅವ್ರಿಂಚ ಸ್ಟಾರ್ಟಿಂಗ್ ಎಷ್ಟು ತಗೊಂಡ್ ಬಂದಿದೆ ಇದು?
ಅವರು ಆವಾಗಿಂದ ಮಾಡಿದ್ದಾರೆ, ಅಷ್ಟೊಂದು ಏನು ಇದಿಲ್ಲ.
ಹ್ಮ್ ಹ್ಮ್
ಇವಾಗ ನಾನು ಇದು ಮೇಯ್ಸಿದ ಮೇಲೆ ಇವಾಗಿಂದ ಜಾಸ್ತಿ ಆಗಿದ್ದಾವೆ ಕುರಿ.
ಮತ್ತೆ ತಗೊಂಬಂದು ಸ್ಟಾರ್ಟಿಂಗ್ ಅಲ್ಲೇ 10 ವರ್ಷ ಆಗಿದೆ ಅಂತ ಹೇಳಿದ್ಯಾ?
ಹ್ಞೂ,
10 ವರ್ಷದಲ್ಲಿ 10 ತಗೊಂಬಂದಿದೀಯಾ, 100 ತಗೊಂಬಂದಿದೀಯಾ? ಇದು 50.
50 ತಗೊಂಡು ಬಂದಿದ್ದೆ. 50.
ಓಕೆ, 50ಲ್ಲೇ ಎಲ್ಲಿ ತಗೊಂಬಂದಿ, ಎಲ್ಲಿದೆ ಮಾರ್ಕೆಟಲ್ಲೇನು?
ಹ್ಞೂ, ಪಾವಗಡ. ಹ್ಞೂ
ಪಾವಗಡದಲ್ಲಿ. ಓಕೆ, ಅಂದ್ರೆ ಪಾವಗಡದಲ್ಲೇ 50 ಇದೆ. ಇವಾಗ ಎಷ್ಟಿದೆ?
ಹ್ಞೂ, ಇವತ್ತು 200 ಇದ್ದಾವೆ.
200.
200 ಇದ್ದಾವೆ.
ಹ್ಮ್. ಜೀವನ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಮತ್ತೆ ಮುಂಚೆ ಏನು ಯೂಸ್ ಮಾಡಿದ ಔಷಧ, ತಿಂಡಿ ಏನು ಯೂಸ್ ಮಾಡಿದ್ದು?
ಕೆಮಿಕಲ್ಸು ಇರೋದು
ಹ್ಮ್
ಹಾಕ್ತಾಯಿದ್ವಿ.
ಹ್ಮ್.
ಇವಾಗ ಜೀವಮಿತ್ರ ನೋಡಿದೆ, ಮಾಡ್ತಾಯಿದ್ದೀವಿ.
ಜಿಯೋಮಿತ್ರ. ಹೌದಾ?
ಹ್ಞೂ, ಡಾಕ್ಟರ್ ಜೀವಮಿತ್ರ.
ಡಾಕ್ಟರ್ ಜಿಯೋಮಿತ್ರನಾ? ಎಲ್ಲಿ ತಗೊಂಬಂದಿದೆ ಸರ್ ಇದು ಡಾಕ್ಟರ್ ಜಿಯೋಮಿತ್ರ ಅಂತ?
ರೊದ್ದಮ.
ರೊದ್ದಮಲ್ಲೇ. ಎಲ್ಲಿ ನೋಡಿದೆ ಇದು?
ಯೂಟ್ಯೂಬಲ್ಲಿ ನೋಡಿದ್ದೆ.
ಯೂಟ್ಯೂಬಲ್ಲೇ.
ಹ್ಞೂ,
ನೀವು ಹೋಗಿ ಕೇಳ್ಕೊಂಡಿದ್ಯಾ, ಅವರೇ ಹೇಳಿದ್ಯಾ?
ಅವರೇ ಹೇಳಿದೆ.
ಅವ್ರು ಹೇಳಿದೆ.
ಹ್ಞೂ, ಯೂಟ್ಯೂಬಲ್ಲಿ ನಾನು ಕುರಿ ಕಾಯೋವಾಗ ಆವಾಗ ಆವಾಗ ಸೆಲ್ಲು ನೋಡ್ಕೊತ ಆವಾಗ ನೋಡಿ ತಗೊಂಡು ಬಂದೆ.
ಯಾವಾಗ ಯೂಸ್ ಮಾಡಿ? ಹ್ಮ್ ಹ್ಮ್. ಮತ್ತೆ ಇದು ಯೂಸ್ ಮಾಡಿದೆ ಅಂದ್ರೆ ಚೆನ್ನಾಗಿದೆಯಾ ಕುರಿ ಎಲ್ಲ?
ಚೆನ್ನಾಗಿದೆ. ಹ್ಞೂ, ಚೆನ್ನಾಗಿದೆ.
ಹ್ಮ್. ಯಾವ ತರ ಯೂಸ್ ಮಾಡ್ತಾ ಇದೆ ಸರ್ ಇದು?
ಒಂದು ತಿಂಗಳಾಗಿದೆ.
ಒಂದ್ ತಿಂಗಳಾಗಿ.
ಹ್ಞೂ ಹ್ಞೂ,
ಎಷ್ಟಿದೆ? ಒಂದಾ ಎರಡ ಏನು ಎಷ್ಟು ಯೂಸ್ ಮಾಡಿದೆ?
ನಾನು 2 ಮಾಡಿದ್ದೀನಿ.
ಎರಡು ಮಾದಿ.
ಹ್ಞೂ
ಓಕೆ. ಮತ್ತೆ ಚೆನ್ನಾಗಿದೆ ತಿಂತಾ ಇದೆಯಾ?
ಹಾಂ, ಎಲ್ಲ ಹುಲ್ಲು ಎಲ್ಲ ತಿಂತವೆ. ನೆಗಡಿ ಇಲ್ಲ, ಕೆಮ್ಮಿಲ್ಲ, ಏನೂ ಇಲ್ಲ, ಚೆನ್ನಾಗಿದ್ದಾವೆ.
ಹ್ಮ್ ಹ್ಮ್ ಹ್ಮ್. ಇದು ಯೂಸ್ ಮಾಡಿಲ್ಲ ಮುಂಚೆ ಕೆಮ್ಮು ನೆಗಡಿ ಎಲ್ಲ ಇದೆಯಾ?
ಅವು ಕೆಮ್ಮು ಎಲ್ಲ ಇದೆ, ಎಲ್ಲ.
ಎಲ್ಲ ಎಲ್ಲ ಕಂಟ್ರೋಲ್ ಆಗಿದೆಯಾ ಇವಾಗ?
ಹಾಂ, ಇವಾಗ ಕಂಟ್ರೋಲ್ ಆಗಿದೆ.
ಓಕೆ.
ಹ್ಞೂ,
ಮತ್ತೆ ಚಿಕ್ಕ ಚಿಕ್ಕ ಅತಿ ಯೂಸ್ ಮಾಡ್ತಾ ಇದೆಯಾ ಚಿಕ್ಕದೇ?
ಹಾಂ ಹಾಂ, ಚಿಕ್ಕ ಮರಗಳಿಗೆ ಯೂಸ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಅವು ಚೆನ್ನಾಗಿ ಗ್ರೋತ್ ಬರ್ತಾಯಿದ್ದಾವೆ,
ಹ್ಮ್. ಮತ್ತೆ ಗ್ರೋತ್ ಅಂದ್ರೆ ವೆಯ್ಟ್ ಬರ್ತಾ ಇದೆ?
ವೆಯ್ಟ್ ಬರ್ತಾಯಿದ್ದಾವೆ.
ಎಷ್ಟಿದೆ ಮುಂಚೆ ಎಷ್ಟಿದೆ?
ಮುಂಚೆ ಅಂದ ಅವು 5 kg 6 kg ಇರ್ತವೆ.
ಹ್ಮ್
ಒಂದು ನೆಲ್ಲು ಮರಿ.
ಒಂದು ಮಂತ್ಗೆ ಮುಂಚೆ.
ಒಂದು ಮಂತಿಗೆ ಮುಂಚೆ.
ಹಾಂ, ಒಂದು ಮಂತ್ ಆದಮೇಲೆ
ಇವಾಗ 10 kg ಬರ್ತಾಯಿದ್ದಾವೆ.
10 kg. ಮತ್ತು ಚೆನ್ನಾಗೇ ಯೂಸ್ ಆಗಿದೆ.
ಹಾಂ, ಬರ್ತಾಯಿದೆ, ಚೆನ್ನಾಗೇ ಯೂಸ್ ಆಗಿದೆ.
ಎಲ್ಲ ಕಂಟ್ರೋಲ್ ಆಗಿದೆ. ಅಂದರೆ ಕೆಮ್ಮು ಇಲ್ಲ, ಏನೂ ಇಲ್ಲ, ಎಲ್ಲ ಚೆನ್ನಾಗಿ.
ಕಂಟ್ರೋಲ್ ಆಗಿದೆ. ಕೆಮ್ಮು ಇಲ್ಲ, ಏನೂ ಇಲ್ಲ. ಹುಲ್ಲು ಎಲ್ಲಾದರೂ ಮೇಯ್ತಾ ಇದ್ದೇವೆ ಈಗ.
ಯಾವಾಗ ಯೂಸ್ ಮಾಡ್ತಾ ಇದೆ ಇದು?
ಒಂದು ತಿಂಗಳಾಗಿದೆ.
ಮೊದಲ ಡೈರೆಕ್ಟ್ ಅಲ್ಲೇ ಯೂಸ್ ಮಾಡ್ತಾ ಇದೆಯಾ, ಇಲ್ಲ ನೀರಲ್ಲೇ ಮಿಕ್ಸ್ ಮಾಡಿ ಯೂಸ್ ಮಾಡ್ತಾ ಇದೆಯಾ ಇದು?
ಇಲ್ಲ, ನೀರಲ್ಲಿಲ್ಲ, ಡೈರೆಕ್ಟ್ ಕುಡಿಸೋದು ಅಷ್ಟೆ.
ಓಕೆ, ಡೈರೆಕ್ಟ್ ಅಲ್ಲೇ ಯೂಸ್ ಮಾಡಿ ಅಂತ ಹೇಳಿದ್ಯಾ?
ಹಾಂ
ಡಾಕ್ಟರ್ ಜೀವಮಿತ್ರದಲ್ಲೇ ಮತ್ತೆ ಲಿವರ್ ಟಾನಿಕ್ ಎಲ್ಲ ಇದೆಯಾ ಇಲ್ಲನಾ ಅಂತ ಹೇಳ್ತಾ ಇದ್ದೀನಿ.
ಹಾಂ ಹ್ಞೂ, ಎಲ್ಲ ಇದ್ದಾವೆ, ಎಲ್ಲ ಇದ್ದಾವೆ.
ಎಲ್ಲ ಇದೆ. ಡಿವಾರ್ಮಿಂಗ್ ಮಾಡಿ ಇದು ಮಾಡ್ತಾ ಇದೆಯಾ?
ಹ್ಞೂ ಹ್ಞೂ
ಓಕೆ, ಮತ್ತೆ ಎಲ್ಲ ಚೆನ್ನಾಗಿದೆಯೇ? ಕುರಿ ಎಲ್ಲ ಏನು ಆಚೆಗೆ ತಗೊಂಡು ಹೋಗ್ತಾ ಇದೆಯಾ?
ಕುರಿ ಎಲ್ಲ ಚೆನ್ನಾಗಿದ್ದಾವೆ. ಹಾಂ, ಆಚೆಗೆ ತಗೊಂಡು ಹೋಗ್ತೀನಿ.
ಎಷ್ಟು ಎಷ್ಟು ಗಂಟೆಗೆ ಆಗ್ತೀಯ ಇದು?
ಬೆಳಿಗ್ಗೆ 8 ಗಂಟೆಗೆ ಆಗ್ತಾಯಿದ್ದೆ.
ಆಮೇಲೆ?
ಆಮೇಲೆ ಎಲ್ಲ ಕುಡಿದು ಬಿಟ್ಟು ಊರಕ್ಕೆ ಹಾಕ್ಕೊಂಡು ಹೋಗ್ತಾಯಿದ್ದೆ.
ಹೌದಾ? ಮತ್ತೆ ಇವಾಗ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ.
ಮೇಯ್ಸೋಕ್ಕೆ ಎಲ್ಲ ಚೆನ್ನಾಗಿದೆ.
ಓಕೆ, ಇದು ಎಷ್ಟು ಜನಕ್ಕೆ ಹೇಳಿದೆ ಇವಾಗ?
ಏನು 5 ಜನ 6 ಜನಕ್ಕೆ ಹೇಳಿದ್ದೀನಿ.
5 ಜನ 6 ಜನಕ್ಕೆ.
ಹೇಳಿದ್ದೀನಿ.
ಮತ್ತೆ ನೀವು ಯೂಸ್ ಮಾಡಿ.
ನಾವು ಯೂಸ್ ಮಾಡಿ ಅವ್ರಿಗೆ ಹೇಳಿದ್ದೀನಿ, ಅವರು ತಂದಿದ್ದಾರೆ ಇವಾಗ.
ಇವಾಗ ಎಷ್ಟು ml use ಮಾಡ್ಬೇಕಂತ ಹೇಳಿದೆ ಅವರು?
15 15
15. ದೊಡ್ಡವ್ರಕ ಚಿಕ್ಕ ದೊಡ್ಡವ್ರು, ಚಿಕ್ಕ ಮಕ್ಳಿಗೆ?
ದೊಡ್ಡವ್ರಿಗೆ. 5 ml ಹಂಗೆ ಕುಡಿಸ್ತಿದ್ದೀನಿ.
ಹೌದಾ? ಇದು ಯೂಸ್ ಮಾಡಿದೆ ಅಂದರೆ ವೆಯ್ಟ್ ಬಂದಿದೆ, ಏನು ಪ್ರಾಬ್ಲಮ್ ಏನು ಇರಲ್ಲ, ಕೆಮ್ಮು.
ವೆಯ್ಟ್ ಬಂದಿದೆ, ಏನು ಪ್ರಾಬ್ಲಮ್ ಇರಲ್ಲ, ಕೆಮ್ಮು ತೊಗ್ಗು ಏನೂ ಇರಲ್ಲ, ಚೆನ್ನಾಗಿದ್ದಾವೆ.
ಹೌದಾ?
ಹ್ಞೂ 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 ಚೆನ್ನಾಗಿ ಮಾಡ್ತಾಯಿದೆ.
ಓಕೆ. ಇದು ಹಾಕಿದೆ ಅಂದರೆ ಚೆನ್ನಾಗಿ ಊಟ ಮಾಡ್ತಾ ಇದೆ, ಆಚೆಗೆ ತಗೊಂಡೋಗಿ ಎಲ್ಲ ತಗೊಂಡೋಗ್ತೀಯಾ ಇದು?
ಹ್ಞೂ ಹ್ಞೂ ಎಲ್ಲ ತಗೊಂಡು.
ಆಚೆ ಊಟ ಚೆನ್ನಾಗಿ ಮಾಡ್ತಾ ಇದೆ ಇದು?
ಹ್ಞೂ ಚೆನ್ನಾಗಿ ಮಾಡ್ತಾಯಿದ್ದಾವೆ,
ಓಕೆ. ಮತ್ತು ಡೈಜೆಷನ್ ಎಲ್ಲ ಚೆನ್ನಾಗಿದೆ, ನೀರು?
ಚೆನ್ನಾಗಿದೆ. ನೀರು ಚೆನ್ನಾಗಿ ಕುಡ್ತವೆ. ಜೀವಮಿತ್ರ ಕುಡಿಸಿದ್ದೀನಿ. ಇವಾಗ ಹುಲ್ಲು ಎಲ್ಲ ನೀರು ಎಲ್ಲ ಕುಡಿತಾ ಇದ್ದಾವೆ. ನೆಗಡು ತೊಗ್ಗು ಇವೆಲ್ಲ ಏನೂ ಇಲ್ಲ, ಚೆನ್ನಾಗಿದ್ದಾವೆ ಜೀವಮಿತ್ರ ಕುಡಿದ ಮೇಲೆ.
ನೀ ಮುಂಚೆ ಮುಂಚೆ ಹಿಂಗೆ ಎಷ್ಟು ಜನ ಹೇಳ್ತೀಯಾ? ತುಂಬ ಜನ ಹೇಳ್ಬೇಕ್ತೀಯ ನೀವು ಇದು ಚೆನ್ನಾಗಿದೆಯಾ ಅಂತ.
ಹೇಳ್ತೀನಿ. ಹಾಂ, ಚೆನ್ನಾಗಿದೆ.
ಯಾವ ಥರ ನೀವು ಯೂಸ್ ಮಾಡ್ತಾ ಇದೀಯ, ಮತ್ತು ಎಲ್ಲ ಕುರಿ ಮೇಕೆ ಎರಡೂ ಚೆನ್ನಾಗಿದೆ.
ಹಾಂ
ನಾನು ಮುಂಚೆ ಯೂಸ್ ಮಾಡಿದ್ದೆ, ಅದು ಎಲ್ಲ ಕೆಮಿಕಲ್ ಎಲ್ಲ ಚೆನ್ನಾಗಿಲ್ಲ.
ಹಾಂ ಚೆನ್ನಾಗಿಲ್ಲ.
ಇವತ್ತು ಡಾಕ್ಟರ್ ಜಿಯೋಮಿತ್ರ ಅಂದರೆ
ಹಾಂ, ಅದು ಕೆಮಿಕಲ್ಸ್ ಹಾಕ್ತಾಯಿದ್ರು, ಅದಕ್ಕೋಸ್ಕರ ಅದನ್ನೇನು ಇದಾಗ್ತಾಯಿಲ್ಲ.
ನಾನು
ಇವಾಗ ಈ ಜೀವಮಿತ್ರ, ಡಾಕ್ಟರ್ ಜೀವಮಿತ್ರ ಹೊಡೆದ ಮೇಲೆ ಚೆನ್ನಾಗಿ ಇದ್ದಾವೆ ಕುರಿಗಳು.
ಎಲ್ಲ ಊಟ ಎಲ್ಲ ತಿನ್ನಬೇಕು, ವೆಯ್ಟ್ ಎಲ್ಲ ಎಷ್ಟು ವೆಯ್ಟ್ ಬರ್ತಾ ಇದೆ, ಏನು ಪ್ರಾಬ್ಲಮ್ ಇರಲ್ಲ.
ಹಾಂ, ತಿನ್ನಬೇಕು. ವೆಯ್ಟು ಬರ್ತಾ ಇದ್ದಾವೆ, ವೆಯ್ಟು ಬರ್ತಾ ಇದ್ದಾವೆ, ಏನು ಪ್ರಾಬ್ಲಮ್ ಇಲ್ಲ.
ಇವಾಗ ನೋಡಿತ್ತಾನೆ ನಾಗರಾಜ್ ಅವ್ರು ಹೇಳಿದೆ ಎಲ್ಲಾನು. ಮತ್ತೆ ಡಾಕ್ಟರ್ ಜಿಯೋಮಿತ್ರ ಯೂಸ್ ಮಾಡಿದೆ ಅಂದರೆ ಕೆಮ್ಮು ಏನೂ ಬಂದಿಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದೆ. ಜ್ವರ ಏನು ಇಲ್ಲ ಅಂತ ಹೇಳಿದೆ ಅವರು. ಮತ್ತು ನೀವು ಯೂಸ್ ಮಾಡಬೇಕು, ದೊಡ್ಡದಾಗಿದೆ ಅಂತ, ವೆಯ್ಟ್ ಬಂದಿದೆ ಅಂತ ಹೇಳಿದೆ ಅವರು. ಸೊ ಎಲ್ಲ ನೀವು ನೋಡಿ, ಇದು ಡೂಪ್ಲಿಕೇಟ್ ಬರ್ತಾ ಇದೆ, ಅದು ಡೂಪ್ಲಿಕೇಟ್ ನೋಡಬೇಕು ನೀವು. ಇದು ಡಾಕ್ಟರ್ ಜಿಯೋಮಿತ್ರ ಅಂತ ಒರಿಜಿನಲ್ ಬರುತ್ತೆ. ಗ್ರೀನ್ ಬ್ಯಾಕ್ ಸೈಡಲ್ಲೇ ಗ್ರೀನಲ್ಲೇ ಬಂದು ಎಲ್ಲೋ ಎಲ್ಲೋ ಲೆಟರ್ಸಲ್ಲೇ ಬರುತ್ತೆ. ಅದೆಲ್ಲ ನೋಡ್ಕೋಬೋದು. ನೋಡ್ಕೊಂಡು ಔಷಧ ಎಲ್ಲ ಯೂಸ್ ಮಾಡಿದೆ ಅಂದರೆ ಚೆನ್ನಾಗಿರುತ್ತೆ. ಇವಾಗ ಸ್ಕ್ರೀನಲ್ಲೇ ನಂಬರ್ ಬರುತ್ತೆ, ಆ ನಂಬರ್ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ ಅವರೇ ಹೇಳ್ಕೊಡ್ತೀರಿ. ಸೊ ಅವ್ರಿಗೆ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ ಕೊಟ್ಕೊಂಡು ನಿಮಗೆ ಕಾರ್ಗೋದಲ್ಲೇ ಬರುತ್ತೆ ಅಂತ ಅವ್ರು ಹೇಳ್ತಾ ಇದೆ. ಅವ್ರಿಗೆ ಆ ಥರನೇ ಬಂದಿದೆ ಅಂತ ಹೇಳಿದೆ ಅವರು. ನಮಸ್ಕಾರ.